ವೀಕ್ಷಕ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಬಿಳಿ ಮುಟ್ಟು ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಓನ್ಲಿ ಬಿಳಿ ಮುಟ್ಟು ಹೊಕ್ಕಿರ್ತೈತಿ. ಬಿಳಿ ಮುಟ್ಟು ಹೋಗೋದಕ್ಕೆ ಒಂದು ಅದ್ಭುತವಾದಂಥ ಅದು ಏನು ಎದರಿಂದ ಉಷ್ಣದ ಉಷ್ಣ ಆಗಿ ಹೊಕ್ಕಿರ್ತೈತಿ. ಅಂಥದಕ್ಕೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡಬೇಕು ಅಂದ್ರೆ ನನಗೆ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಮಾಡಿ ಶೇರ್ ಮಾಡಿ ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ಏನಪ್ಪ ಅಂದ್ರೆ ಬಿಳಿ ಮುಟ್ಟು ಉಷ್ಣದಿಂದ ಹಾಕಿ ಹಾಕಿರ್ತೈತಿ, ಎಸ್ಪೆಷಲಿ ಹೆಣ್ಮಕ್ಳೊಳಗೆ. ಯಾಕಂದ್ರೆ ಈ ಗಂಡಸರಿಗೆ ಹೆಂಗೆ ಧಾತು ಹೊಕ್ಕೈತಿ ಹಂಗೆ ಈ ಹೆಣ್ಮಕ್ಳಿಗೂ ಈ ಬಿಳಿ ಮುಟ್ಟು ಅಂದರೆ ಧಾತು ಹೋದಂಗೆ ಕೈಕಾಲು ನಿತ್ರಾಣಕ್ಕೆ ಅವ್ರಿಗೆ ಪಾಪ ಗೊತ್ತು ಹೇಳ್ಕೊಡೋದು ಗೊತ್ತಾಗೋದಿಲ್ಲ ಕೆಲವರಿಗೆ, ನಿತ್ರಾಣ ಆಗತ್ತೆ. ಕೈಕಾಲು ಕೈಕಾಲು ಈ ಹೀಟಾಗ ಹೀಟ್ ಅಂದ್ರೆ ಏನು, that means ಎಲ್ಲಿ ಕುಂತಲ್ಲೇ ಕುಂತು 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 ಕೆಲಸ ಮಾಡಿದ್ವಿ ಅಂದ್ರೆ ಈ ಮೆಣ್ಸಿನ ಮೆಣ್ಸಿನ ಕಾಳು ತಿಂತೀವಿ, ಇದು ಸ್ಪೈಸಸ್ ಅದು ಇದು ಬಿಸ್ನೆಸ್ ಮಾಡ್ಬೇಕಾದ್ರೆ ಅವರೆಲ್ಲ ಪಾನಿಪುರಿ ಮಸಾಲೆ ಪುರಿ ಅದೆಲ್ಲ ಅದ್ರಾಗ ಹಾಕಿರ್ತಾರೆ. ಹಸಿಮೆಣ್ಸಿನ್ಕಾಯಿ, ಮೆಣ್ಸಿನ ಪುಡಿ ಅವು ಎಲ್ಲ ಹಾಕಿ ಏನೇನೋ ಹಾಕಿರ್ತಾರೆ, ಕೆಮಿಕಲ್ಸ್ ರಾಸಾಯನಿಕ ಹಾಕಿರ್ತಾರೆ. ಅದನ್ನ ಸೇವನೆ ಮಾಡ್ತೀವಿ ನಾವು, ಅದರಿಂದ ಹೀಟ್ ಆಗುತ್ತೆ, ಹೀಟ್ ಉತ್ಪನ್ನ ಆಗುತ್ತೆ. ಈಗ ಎಷ್ಟು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತೀವಿ ನಾವು, ಆವಾಗ ಆ ಹೀಟು ಮೈ ಬಿಟ್ಟು ಬೆವರು ಬಿತ್ತಂದ್ರೆ ನೀರು ಕುಡಿದಷ್ಟು ಕನಿಷ್ಠ ಆರು ಲೀಟ್ರ್ ನೀರು ಕುಡಿಬೇಕು ದಿನಕ್ಕೆ. ಒಬ್ಬ ಮನುಷ್ಯ ಆರೋಗ್ಯವಂತ ಮನುಷ್ಯ ಆರೋಗ್ಯದಿಂದ ಇರ್ಬೇಕಪ್ಪ ಅಂದ್ರೆ ಆರು ಲೀಟ್ರ್ ನೀರು ಕುಡಿಬೇಕು. ಅದು ಕುಡಿಯೋದು ಕುಡಿದೇ ಇಲ್ಲ, ಇವು ಎಷ್ಟು ಒಂದು ಸೀಪು ಸೀಪ್ ಅಂತಾರೆ, ಒಂದು ಸೀಪು ನೀರು ಕುಡಿದ್ರೆ ಏನಾಗುತ್ತೆ, ಹೀಗೆಲ್ಲ ಆಕೈತಿ. ಮತ್ತು ಈ ಹೆಚ್ಚಾನ ಹೆಚ್ಚು ಈ ಮಸಾಲೆ ಅನ್ನ, ಚಿತ್ರಾನ್ನ, ಮೊಸರನ್ನ ಅವನ್ನ ತಿಂತಾರೆ ಎಲ್ಲರೂ. ಈ ಮಸಾಲೆ ಪ ಅರಿಶಿನ ಪುಡಿ ಹಾಕಿದ ಅನ್ನ, ಅದಕ್ಕೆ ಏನಂತಾರೆ ನನಗೆ ಗೊತ್ತಿಲ್ಲ, ಅರಿಶಿನ ಪುಡಿ ಅನ್ನ ಅಂತೀನಿ ನಾನು. ಅದಕ್ಕೆ ಅದನ್ನು ಮಸಾಲೆ ಅನ್ನ, ಎಗ್ ರೈಸು ಅವ್ನು ತಿಂತಾರೆ. ತಿನ್ನೋದ್ರಿಂದ ಈ ತಿಂದು ನೀರು ಕುಡಿ, ಸ್ವಲ್ಪ ನೀರು ಕುಡಿತಾರೆ ಭಾಳ. ಯಾಕಂದ್ರೆ ಏನು ಊಟ ನಮ್ಮ ಊಟದ ಸ್ಟೈಲ್ನೊಳಗನೆ ತುಂಬೈತಿ ಎಲ್ಲ ಇದು ಏನು ರೀ ನಮ್ಮ ಫುಡ್ ಸ್ಟೈಲ್ನೊಳಗನ ಆ ಥರ ಐತೆ ಅದು. ಯಾಕಂದ್ರೆ ಅನ್ನನ ಅಳ್ಕ ಉಣ್ಬೇಕು. ಅನ್ನ ಮಾಡಿ ಬಂದ ಕೂಡ ಸಾರು ಏನು ಮಾಡಿರಿ ಅಂತ ಕೇಳ್ತಾರೆ, ಪಲ್ಯ ಏನು ಮಾಡಿರಿ ಅಂತ ಯಾರೂ ಕೇಳೋದಿಲ್ಲ. ನೀವು ರೊಟ್ಟಿ ಮಾಡಿದ್ರೆ ಅಷ್ಟೇ ಪಲ್ಯ ಮಾಡ್ತಾರೆ, ಕಾಳು ಪಲ್ಯ ಇತ್ತು, ಸೊಪ್ಪು ಅದು ಇದು ಮಾಡ್ತಾರೆ ಅಂತ ಇಟ್ಕೊಳ್ಳೋಣ. ತರಕಾರಿ, ಅದು ಬದ್ನೆಕಾಯಿ, ಚೌಳಿಕಾಯಿ, ಬೆಂಡೆಕಾಯಿ ಏನೋ ಮಾಡಿ ತರಕಾರಿ ಮಾಡಿರ್ತಾರೆ, ಕಾಳು ಪಲ್ಯ ಮಾಡಿರ್ತಾರೆ ಅಥವಾ ಬ್ಯಾಳೆ ಮಾಡಿರ್ತಾರೆ. ಅದು ಎದಕ್ಕೆ? ರೊಟ್ಟಿ. ಅನ್ನಕ್ಕೆ ಸಾರು ಅಂತಾರೆ. ಇಡ್ಲಿದು ಇಡ್ಲಿ ಸಾಂಬಾರು ತಿನ್ಬೇಕು, ಇಡ್ಲಿ ಚಟ್ನಿ ಎಂದೂ ತಿನ್ನಬಾರ್ದು. ಯಾಕಂದ್ರೆ ಚಟ್ನಿ ಯಾವಾಗ ಮಾಡಿರ್ತಾನೋ ಏನು ಮಾಡಿರ್ತಾನವ, ಮಾಡಿ ಫ್ರಿಜ್ಜಿನಾಗ ಇಟ್ಟಿರ್ತಾನೆ. ಅಂದ್ರೆ ರಾತ್ರಿ ಮಾಡಿದ್ರು ಹಳಿ ತಂಗ್ಳಾದಂಗೆ ಅದು ತಂಗಳ ಪೆಟ್ಟಿಗೆ ಅಂತದು, ಹೌದಲ್ಲ? ಫ್ರಿಜ್ ಅಂದರೆ ಏನು? ತಂಗಳ ಪೆಟ್ಟಿಗೆ, ನಥಿಂಗ್ ಬಟ್ ತಂಗಳ ಪೆಟ್ಟಿಗೆ ಏನ್ರಿ. ಅದನ್ನು ಏನು ಮಾಡ್ಬೇಕಪ್ಪ ಅಂದ್ರೆ ಈ ಅದರಿಂದ ಹೀಟ್ ಆಕತಿ ಮನುಷ್ಯನ ಬಾಡಿ. ಹೆಣ್ಮಕ್ಳಂತೂ ಒಲೆ ಮುಂದೆ ಅಂತೂ ಕೆಲಸ ಮಾಡ್ತಾವು ಪಾಪ, ಇದನ್ನು ಮಾಡ್ತಾವು, ಮಾಡೋದ್ರಿಂದ ಹೀಟಾಗತ್ತೆ ಅವ್ರಿಗೆ. ಹೀಟಾಗಿ ಆ ಬಿಳಿ ಮುಟ್ಟು ಹೋಗಕ್ಕೆ ಶುರು ಮಾಡುತ್ತೆ. ಬಿಳಿ ಮುಟ್ಟಂದ್ರೆ that means ಕೈಕಾಲು ಇದಾಕವು, ಒದ್ದ ಮಾಡಿ ಬಂದ್ರೆ ಅದು ಬಿಳಿ ಹೋಗಿರ್ತೈತಿ, ಹೋತಂದ್ರೆ ಭಾಳ ತ್ರಾಸಾಗತ್ತೆ ಅವು. ಕೈ ಕಾಲು ನಾಡಿಗೈ ಲಾಡಿಗೆಲ್ಲ ಆದಂಗೆ ಆಕ್ಕವು, ಕೈ ಕಾಲು ಶಕ್ತಿ ಹೋದಂಗೆ ಆಗ್ಬಿಡ್ತೈತಿ. ಅಂಥದ್ದು ಅದಕ್ಕೆ ಏನು ಮಾಡೋಕು ಅಂತ ಅದ್ಭುತವಾದಂಥ ಮನೆ ಮದ್ದು ನಿಮಗೆ ಮಾಹಿತಿ ಹೇಳ್ತೀನಿ ನಾನು. ಏನಪ್ಪ ಅಂದ್ರೆ ಬಿಳಿ ಮುಟ್ಟಿಗೆ ಬೂದು ಕುಂಬಳಕಾಯಿ, ಕುಂಬಳಕಾಯಿ ನೋಡಿರಿ, ಬೂದು ಕುಂಬಳಕಾಯಿ ಎಲ್ಲ ಗೃಹ ಪ್ರವೇಶಕ್ಕೆ ಹೋಗ್ಬಿಟ್ಟು ಹೊಡಿತಾರೆ. ಬೂದು ಕುಂಬಳಕಾಯಿ ಗೃಹ ಪ್ರವೇಶಕ್ಕೆ ಹೊಡಿತಾರೆ, ಇದನ್ನು ಮಾಡ್ತಾರೆ. ಅದನ್ನು ಒಂದು ಅರ್ಧ ಲೋಟ ಒಂದು ಸ್ಲೈಸ್ ತಗೋರಿ, ಒಂದು ಸ್ಲೈಸ್ ಒಂದರಾಗ ಒಂದು ಒಂದು ಏಳೆಂಟು ಭಾಗ ಮಾಡಿರಿ. ಒಂದು ಕುಂಬಳಕಾಯಿ ಆ ಬೀಜದ ತೆಗೆದು ಅದನ್ನು ಸ್ಲೈಸ್ ಮಾಡಿ ಅದನ್ನು ಜಜ್ಜಿ ಪೇಸ್ಟ್ ಮಾಡಿ, ಅಥವಾ ಇವು ಮಿಕ್ಸಿ ಬಂದವಲ್ಲ ಮಿಕ್ಸಿಗೆ ಹಾಕಿ ಅದನ್ನು ಜ್ಯೂಸ್ ತಯಾರು ಮಾಡ್ಕೊರಿ. ತಯಾರು ಮಾಡಿಕೊಂಡು ನಿತ್ಯವೂ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಬ್ರಷ್ ಮಾಡಿ ಹಲ್ಲು ತಿಕ್ಕೊಂಡು ಮುಖ ತಗೊಂಡು ಹಲ್ಲು ತಿಕ್ಕೊಂಡು ಇದು ಮಾಡಿರಂದ್ರೆ ಖಾಲಿ ಹೊಟ್ಟೆಗೆ ಟೀ ಕುಡಿತೀರಿ, ಅದನ್ನು ಬಿಟ್ಟು ಬಿಡ್ಬೇಕು. ಟೀ ಕಾಫಿ ಇವು ಎಲ್ಲ ಬಿಟ್ಟರೆ ಭಾಳ ಒಳ್ಳೆಯದು. ಯಾಕಂದ್ರೆ ಕಷಾಯ ಸಹಿತ ಬಿಡ್ರಿ ಅಂತ ಹೇಳ್ತೀನಿ ನಾನು. ಯಾಕಂದ್ರೆ ಈ ಪೀರಿಯಡ್ ಒಳಗೆ ಇದನ್ನು ಸೇವನೆ ಮಾಡ್ಕೊತ ಬಂದ್ರಂದ್ರೆ ಕನಿಷ್ಠ ನಲವತ್ತೈದು ದಿನ ಸೇವನೆ ಮಾಡ್ಬೇಕು. ಕನಿಷ್ಠ ನಲವತ್ತೈದು ದಿನ ಅಂದ್ರೇನು, ಒಂದು ಎಂಟು ಸ್ಲೈಸ್ ಹಾಕತ್ತಂದ್ರೆ ನಾಲ್ಕು ಕುಂಬಳಕಾಯಿ, ನಾಲ್ಕರಿಂದ ಆರು ಕುಂಬಳಕಾಯಿ ಬೇಕು. ಹದಿನೈದು ದಿನ ಆಗ್ಬೇಕಂದ್ರೆ ಆರು ಕುಂಬಳಕಾಯಿ ಅಷ್ಟು ಸ್ಲೈಸ್ ಮಾಡ್ಕೋಬೇಕು. ಎಂಟು, ಒಂದು ಕುಂಬಳಕಾಯಿ ಎಂಟು ಸ್ಲೈಸ್ ಮಾಡ್ಕೊ.
ಎಂಟು ಆರು ನಲವತ್ತೆಂಟು ಸಾಕು. ಅಷ್ಟು ಕುಡೀರಿ. ಕುಡಿದ್ರಪ್ಪ ಅಂದ್ರೆ ಅದ್ಭುತವಾಗಿ ಪರಿಣಾಮ ಕೊಡ್ತೈತಿ ಅದು. ಮತ್ತು ಯಾವುದೇ ಥರದ ಅಡ್ಡ ಪರಿಣಾಮ ಇರೋದು, ನೋ ಸೈಡ್ ಎಫೆಕ್ಟ್ ಅಂತಾರಲ್ಲ, ಯಾವ ಥರದ ಅಡ್ಡ ಪರಿಣಾಮ ಇಲ್ಲ. ಇದನ್ನು ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ರಿ, ಅಥವಾ ನಿಮ್ಮ ಇಲ್ಲಿ ಯಾವುದೇ ಬೇರೆ ರೋಗಿಗಳು ರೋಗವು ಏನಾರು ಇತ್ತಂದ್ರೆ, ರುಜಿನಗಳು ಇದ್ದು ಅಂದ್ರೆ ನನಗೆ ಕಮೆಂಟ್ನೊಳಗೆ ನಿಮ್ಮ ನಂಬರ್ ಹಾಕಿ ತಿಳಿಸ್ರಿ. ಏನು ವಾಯ್ಸ್ ಮೆಸೇಜ್ ಕಳಿಸಿ, ಆ ನಂಬರ್ ಹಾಕಿ ಕಳಿಸಿದ್ರು ನಡೀತೈತಿ. ಆ ಥರನೂ ಮಾಡಿರಿ. ಏನು ಅದಕ್ಕೆ ಪೂರ್ವದೊಳಗೆ ನಾನು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತೆಂಥದ ಮಾಹಿತಿ ತಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.